ಶೋಷಣೆ ಮತ್ತು ಅಸಮಾನತೆ ತುಂಬಿರ್ತಕ್ಕಂಥ ಇವತ್ತಿನ ಸಮಾಜದಲ್ಲಿ ಅನ್ಯಾಯಕ್ಕೊಳಗಾದವರು ಹಲವಾರಿದ್ದಾರೆ. ಇಂಥವರಿಗೆ ಒಂದಷ್ಟು ಸಾಮಾಜಿಕ ನ್ಯಾಯ ಕೊಡಿಸಿ ಅದಕ್ಕೆ ಒಂದು ತಾತ್ವಿಕವಾದ ಅಂತ್ಯ ಹಾಡುವಂಥ ಕಾರ್ಯಕ್ರಮವೇ Suddi call centre. Welcome to Suddi call centre. ನಾನು ಪ್ರಗತ್. ವೀಕ್ಷಕರೇ, ಬಳ್ಳಾರಿ ಅಂದಾಕ್ಷಣ ನಮ್ಮ ನಿಮ್ಮ ಕಣ್ಮುಂದೆ ಬರೋದು ಗಣಿಧೂಳು. ಈ ಗಣಿಧೂಳಲ್ಲಿ ಮುಚ್ಚಿ ಹೋಗಿ ಬವಣೆಯ ಬದುಕನ್ನು ಬದುಕ್ತಿರ್ತಕ್ಕಂಥ ಒಂದಷ್ಟು ಜನರ ಸ್ಟೋರಿಯನ್ನು ಇವತ್ತು ನಾವು ನಿಮ್ಮ ಮುಂದೆ ತರೆದಿರ್ತೀವಿ. ಆ ಸ್ಟೋರಿನ ಹುಡ್ಕೊಂಡು ನಾವು ಹೊರಟಿದ್ದು ಹೊಸಪೇಟೆ ತಾಲೂಕಿನ ಕಡೆಗೆ. ಬನ್ನಿ, ನಾವೀಗ ಹೊಸಪೇಟೆ ತಾಲೂಕಿನ ಗಣಿಧೂಳಲ್ಲಿ ಬದುಕ್ತಿರ್ತಕ್ಕಂಥ ಒಂದಷ್ಟು ಜನರ ಸ್ಟೋರಿಯನ್ನು ನೋಡೋಣ.
ಬಳ್ಳಾರಿ ರಾಜ್ಯದ ಇತಿಹಾಸದಲ್ಲಿ ಈ ಜಿಲ್ಲೆಗಿರೋ ಪ್ರಖ್ಯಾತಿ ಮತ್ತು ಕುಖ್ಯಾತಿ ಇನ್ಯಾವ ಜಿಲ್ಲೆಗೂ ಇಲ್ಲ. ಈ ಜಿಲ್ಲೆಯ ಹೆಸರೇ ಹೇಳ್ತಿದ್ದಂತೆ ಎಳೆಯ ಮಕ್ಕಳಿಂದ ಹಿಡಿದು ಹಣ್ಣು ಹಣ್ಣು ಮುದುಕರವರೆಗೂ ಕಿವಿ ಒಂದು ಕ್ಷಣ ನೆಟ್ಟಗಾಗ್ಬಿಡುತ್ತೆ. ಅಕ್ರಮ ಗಣಿಗಾರಿಕೆಯ ಕಾರಣಕ್ಕೆ ದೇಶಾದ್ಯಂತ ಸುದ್ದಿಯಾದ ಬಳ್ಳಾರಿಗೆ ಸಂಬಂಧಪಟ್ಟಂತೆ ನಮಗೊಂದು ಮಾಹಿತಿ ಬಂತು. ಆ ಸುದ್ದಿ ಹುಡುಕೊಂಡು ನಮ್ಮ suddi call center ತಂಡ ಬಳ್ಳಾರಿಗೆ ಹೊರಡ್ತು. ನಾವಿವತ್ತು ಗಣಿಗಾರಿಕೆಗೆ ಸಂಬಂಧಪಟ್ಟ ಸ್ಟೋರಿನೇ ತೋರಿಸೋದಾದ್ರೂ ಅದು ಯಾವುದೇ ಗಣಿದಣಿಗಳ ಕುರಿತಾದ್ದಲ್ಲ. ಇವತ್ತು ನಾವು ತೋರ್ಸೋಕೆ ಹೊರಟಿರೋ ಸ್ಟೋರಿ ಗಣಿಧೂಳಲ್ಲಿ ಮುಚ್ಚಿ ಹೋಗ್ತಿರೋ ನೂರಾರು ಕುಟುಂಬಗಳ ಕುರಿತಾದ್ದು. ಆ ನೂರಾರು ಕುಟುಂಬಗಳು ಅನುಭವಿಸ್ತಿರೋ ಆ ನೋವಿನ ಕತೆ ಏನು? ಅವರ ನೋವಿಗೆ ಪರಿಹಾರನೇ ಇಲ್ವಾ? ಪರಿಹಾರ ಬದಿಗಿರ್ಲಿ, ಎಲ್ಲೋ ಹೊಟ್ಟೆಪಾಡಿಗಾಗಿ ಕೂಲಿ ನಾಲಿ ಮಾಡಿಕೊಂಡು ಒಪ್ಪತ್ತಿನ ಗಂಜಿ ತಿನ್ಕೊಂಡು ಇದ್ದೋರು ಇವತ್ತು ಹೇಗಾಗಿದ್ದಾರೆ ಅನ್ನೋದನ್ನ ಇವತ್ತು ನಾವು ನಿಮ್ಗೆ ತೋರಿಸ್ತೀವಿ. ಬಳ್ಳಾರಿಯಿಂದ ಸುಮಾರು ಅರವತ್ತರಿಂದ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿರೋ ಹೊಸಪೇಟೆ ನೋಡೋಕೇನೋ ಆರ್ಥಿಕವಾಗಿ ಸದೃಢವಾಗಿ ಕಾಣುತ್ತೆ. ಯಾಕಂದ್ರೆ ವ್ಯಾಪಾರಸ್ಥ ಮೇಲ್ವರ್ಗಗಳು ಇರೋದೇ ಪೇಟೆಯಲ್ಲಿ. ಅವರಿಗೆ ಅನುಕೂಲ ಬಂದಂಗೆ ತಾವು ರಸ್ತೆ ಅಗಲೀಕರಣನೋ ಇನ್ನೊಂದು ಮತ್ತೊಂದು ಮಾಡಿಕೊಂಡು ಹಾಯಾಗಿರ್ತಾರೆ. ಆದ್ರೆ ಪೇಟೆಯಿಂದ ಸ್ವಲ್ಪ ಆಚೆ ಈಚೆ ನೋಡಿದ್ರೆ ಸಾಕು, ಈ ಪಟ್ಟಣದ ಅಸಲಿಯತ್ತು ಹೊರಬೀಳುತ್ತೆ.
ವೀಕ್ಷಕರೇ, ಇಲ್ಲಿರೋ ಗುಡಿಸಲುಗಳನ್ನ ಒಮ್ಮೆ ನೋಡಿ. ಅರೆಬರೆ ತೆಂಗಿನಗರಿ, ಹರುಕು ಮುರುಕು ತಗಡು ಶೀಟ್ಗಳನ್ನ ಹಾಕ್ಕೊಂಡು ಕಟ್ಕೊಂಡಿರೋ ಗುಡಿಸಲುಗಳು ಇವು. ಈಗ ಸುಮಾರು ಎರಡು ವರ್ಷ ಆರು ತಿಂಗಳ ಹಿಂದೆ ನಿರ್ಮಿಸಿರೋ ಈ ಗುಡಿಸಲುಗಳು, ಈ ಜನ ಇಲ್ಲಿ ಗುಡಿಸಲು ಹಾಕೊಳ್ಳೋದಕ್ಕೂ ಮುಂಚೆ ಇದ್ದದ್ದು ಇದೇ ಹೊಸಪೇಟೆಯ ಎಂ ಪಿ ಪ್ರಕಾಶ್ ನಗರದಲ್ಲಿ. ಇವರೆಲ್ಲ ಕೂಲಿಕಾರರು ಅನ್ನೋದೊಂದು ಬಿಟ್ರೆ ಮತ್ತೆಲ್ಲ ರೀತಿಯಲ್ಲೂ ಹೊಸಪೇಟೆ ಪಟ್ಟಣದಲ್ಲಿ ವಾಸಕ್ಕೆ ಯೋಗ್ಯವಾದ ವಾತಾವರಣದಲ್ಲಿ ಇದ್ದವ್ರೆ. ಆದರೆ ಉಳ್ಳವರ ಹಿತಾಸಕ್ತಿಗಾಗಿ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಕುಟುಂಬಗಳು ಇವತ್ತು ಇಂಥ ಧೂಳಲ್ಲಿ ಬಿದ್ದು ಒದ್ದಾಡುವಂತಾಗಿದೆ. ಸ್ಥಳೀಯ ಶಾಸಕರಾದ ಆನಂದ್ ಸಿಂಗ್ ಅವರು ಇಲ್ಲಿರೋ ಇನ್ನೂರೈವತ್ತಕ್ಕೂ ಹೆಚ್ಚು ಕುಟುಂಬವನ್ನ ನಗರದ ಹೊರವಲಯದಲ್ಲಿ ಬರೋ ಆಯಿಲ್ ಫ್ಯಾಕ್ಟರಿ ಹಿಂಭಾಗ, ಅಂದ್ರೆ ನೀವೀಗ ನೋಡ್ತಿರೋ ಈ ಜಾಗಕ್ಕೆ ಶಿಫ್ಟ್ ಮಾಡಿದ್ದಾರೆ. ಬರೀ ಉಳ್ಳವರೇ ಇರೋ ಜಾಗವಾದ ಎಂ ಪಿ ಪ್ರಕಾಶ್ ನಗರದಲ್ಲಿ ರೋಡ್ ಅಗಲೀಕರಣ ಮತ್ತು ಲೇಔಟ್ ನಿರ್ಮಾಣದ ಕಾರಣ ಕೊಟ್ಟು ಇಪ್ಪತ್ತು ವರ್ಷದಿಂದ ಇದೇ ಜಾಗದಲ್ಲಿ ಇದ್ದವರನ್ನ ಇಂಥ ಧೂಳು ತುಂಬಿರೋ ಜಾಗಕ್ಕೆ ತಂದು ಹಾಕಿದ್ದಾರೆ.
ಸರ್, ನಾವು ಫಸ್ಟು ಪಟೇಲ್ ನಗರದಾಗಿದ್ವಿ. ಪಟೇಲ್ ನಗರ ಎರಡನೇ ವಾರ್ಡು, ರಾಜಾಬಿ ರೋಡು ನಾಗಿದ್ದರೆ ನಮ್ಮನ್ನ ಕರ್ಕೊಂಡು ಬಂದು ಆನಂದ್ ಸಿಂಗ್ ಅವರು ಮೇಗಳ ಜೋಪಡಿ ಮೇಲಿರೋ ಸತ್ಯ ತಗೊಂಡೋಗಿ ಅಲ್ಲಿ ಹಾಕ್ಕೊಳ್ರಿ, ನಾನು ನಷ್ಟ ಪರಿಹಾರ ಕಟ್ಕೊಡ್ತೀನಿ, ಅದು ಕಟ್ಕೊಡ್ತೀನಿ, ಇದು ಕೊಟ್ಟು ಕೊಡ್ತೀನಿ ಅಂತ ಹೇಳಿದ್ರು. ಹೇಳಿದ್ರೆ ಇಲ್ಲಿಗೆ ಬಂದು ನಾವು ಕ್ರಿಸ್ಮಸ್ ಹಬ್ಬ ಎರಡು ವರ್ಷ ಆಯಿತು ಇದೇ ಮಣ್ಣಿನಾಗ ಬ ಹಬ್ಬ ಮಾಡಿದ್ವಿ. ಆದರೆ ಅವರು ಏನೂ ಹೇಳಿಲ್ಲ, ಏನು ನಮ್ಮ ಕಷ್ಟ ಸುಖ ಕೇಳಲಿಲ್ಲ, ಕೇಳೋ ಅವಶ್ಯಕತೆ ಅವ್ರಿಗಿಲ್ಲಂತೆ.
ಇಂಥ ಹುಳುಕು ತುಂಬಿಕೊಂಡಿರುವಂತ ಹೊಸಪೇಟೆ ಜನಪ್ರತಿನಿಧಿಗಳ ಸ್ವಾರ್ಥಕ್ಕೆ ಬಲಿಯಾದ ಗಣಿಧೂಳಲ್ಲಿ ಮುಚ್ಚಿ ಹೋಗ್ತಿರುವವರ ಕತೆ ದುರಂತಮಯವಾದ್ದು. ಇಲ್ಲಿಂದ ಎತ್ತಂಗಡಿಯಾದ ಕೇವಲ ಮೂರೇ ತಿಂಗಳಲ್ಲಿ ನಿಮಗೆ ಒಳ್ಳೆ ಭದ್ರತೆಯಾಗಿರೋ ಮನೆ ಕಟ್ಟಿಸಿಕೊಡ್ತೀವಿ ಅಂದವರು ಇಲ್ಲಿಯವರೆಗೂ ಪತ್ತೇನೇ ಇಲ್ಲದಂತಾಗಿದ್ದಾರೆ.
ಹಾಗೆ ಇಲ್ಲಿ ಮಾತಾಡ್ತಿರೋ ಹೆಣ್ಮಗಳ ಹೆಸರು ಹುಲಿಗೆಮ್ಮ ಅಂತ. ಇಂಥ ವಾತಾವರಣದಲ್ಲಿ ಬೆಳೀತಿರೋ ಈ ಹುಡುಗಿ ತನಗಿರೋ ಬಡತನವನ್ನ ಮೆಟ್ಟಿ ನಿಂತು ತನ್ನ ಕಾಲ ಮೇಲೆ ತಾನು ನಿಂತು ಜೀವನ ರೂಪಿಸಿಕೊಳ್ಳೋ ಕನಸು ಹೊತ್ತವಳು. ಈ ಮೂಲಕ ಮುಂದಿನ ಭವಿಷ್ಯವನ್ನ ಉಜ್ವಲವಾಗಿಸೋ ನಿಟ್ಟಿನಲ್ಲಿ ಯೋಚಿಸ್ತಿದ್ದಾಳೆ. ಆದರೆ ಇಂಥ ಹೆಣ್ಮಗಳು ಇಲ್ಲಿ ಬದುಕು ಕಟ್ಕೊಳ್ಳೋಕೆ ಇರೋ ಅಡೆತಡೆಗಳೇನು ಅನ್ನೋದನ್ನ ಅವರ ಮಾತಿನಲ್ಲೇ ಕೇಳೋಣ ಬನ್ನಿ.
ಒಂದ್ಸಲ ಶಾಸಕರು ಬಂದರು, ನಿಮ್ಮ ಧೂಳ ನೋಡೋಕೆ ಆಗ್ತಾ ಇಲ್ಲ, ಇದನ್ನು ಸರಿ ಮಾಡ್ತೀನಿ ಅಂತ ಏನಿಲ್ಲ ಅಂದರೆ ಒಂದು ಹನ್ನೆರಡು ತಿಂಗಳ ಕೆಳಗೆ, ಒಂದು ವರ್ಷದ ಕೆಳಗೆ ಹೇಳೋದ್ರು. ಚೆನ್ನಾಗಿ ಬಂದು ಎಲ್ಲ ಫಂಕ್ಷನ್ ಥರ ಮಾಡಿ ಅವ್ರಿಗೂ ಎಲ್ಲ ಫಂಕ್ಷನ್ ಥರ ಮಾಡಿಸಿ ಹೇಳಿದ್ವಿ. ಕೇಳಿದರೆ ಅವ್ರೇನಂದರು, ಇಲ್ಲ ನನಗೆ ನೋಡೋಕ್ಕಾಗ್ತಿಲ್ಲ, ನೀವು ಚೆನ್ನಾಗಿದ್ರಿ ಅಲ್ಲಿ, ನಾನು ಕಿಚ್ಚಿನಿ, ನನಗೆ ಈ ಶಾಪ ತಟ್ಟುತ್ತೆ ಹಂಗ ಹಿಂಗ ಅವ್ರು ಏನೇನೋ ಭಾಷಣ ಹೇಳಿ ನಮಗೆ ಸರಿ ಮಾಡ್ತೀನಿ ಅಂತಲೇ ಹೇಳೋದ್ರು. ನಮಗೆ ಫುಲ್ ಭರವಸೆ ಕೊಟ್ಟು ಹೋಗ್ಬಿಟ್ರು. ಆದರೆ ಅದೇ ಒಂದು ವರ್ಷ, ಅದು ಮೀಟಿಂಗ್ ಆದಮೇಲೆ ಒಂದು ವರ್ಷ ಆದ್ರೂ ನಾವು ಹಿಂಗೆ ಇದ್ವಿ, ಅವ್ರು ಹಂಗೆ ಇದ್ದಾರೆ. ಏನು ಬದಲಾವಣೆನೇ ಆಗ್ತಾ ಇಲ್ಲ ಇಲ್ಲಿ. ಬದಲಾವಣೆ ಆಗಕ್ಕೆ ಇಲ್ಲಿ ನೋಡ್ರಿ, ಒಂದು ಲಾರಿ ಹೋದರೆ ಏನಿಲ್ಲ ಅಂದರೆ ಮಿನಿಮಮ್ ಆ ಧೂಳಕ್ಕೆ ಆರೋಗ್ಯ ಎಲ್ಲ ದಿನ ದಿನಕ್ಕೆ ಹಾಳಾಗ್ತಾ ಇದೆ. ಇಲ್ಲಿ ಮೂರು ವರ್ಷ, ಒಂದು ಅಟ್ಲೀಸ್ಟ್ ಆರು ತಿಂಗಳ ಬದುಕೋರು ಇಲ್ಲಿ ಮೂರು ತಿಂಗಳೂ ಬದುಕಕ್ಕೆ ಆಗ್ತಾ ಇಲ್ಲ. ಇಲ್ಲಿಗೆ ಬಂದಾಗಿಂದ ಏನಿಲ್ಲ ಅಂದರೆ ಒಂದು ಆರು ಏಳು ಜನ ತೀರ್ಕೊಂಡ್ಬಿಟ್ಟಾರೆ. ಯಾಕಂದ್ರೆ ಈ ಧೂಳಿಗೆ ಏನಾನ ರಿಪೋರ್ಟ್, ಡಾಕ್ಟರ್ ರಿಪೋರ್ಟ್ ಕೇಳಿದರೆ ಇದೇ ಧೂಳು, ಕಿಡ್ನಿಯಲ್ಲಿ ಸ್ಟೋನ್ಸು, ಕಿಡ್ನಿಯಲ್ಲಿ ಸ್ಟೋನ್ಸು, ಹಾರ್ಟ್ ಪ್ರಾಬ್ಲಮ್ಮು, ಈ ಧೂಳಿಂದೇ ಪ್ರಾಬ್ಲಮ್ ಹೇಳ್ತಾರೆ ಹೊರತಾಗಿ ಬೇರೆ ಯಾವುದು ಹೇಳಲ್ಲ.
ಮಾಜಿ ಸಚಿವ ಹಾಗೂ ಹಾಲಿ ಶಾಸಕರಾದ ಆನಂದ್ ಸಿಂಗ್ ಅವರು ಯಾರೋ ಉಳ್ಳವರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೈಗೊಂಡ ಅಭಿವೃದ್ಧಿ ಕಾರ್ಯಗಳು ಇಂಥ ಬಡವರ ಹೊಟ್ಟೆ ಮೇಲೆ ಹೊಡೆಯುವಂತಾಗಿದ್ದು ದೊಡ್ಡ ದುರಂತವೇ ಸರಿ. ಇನ್ನು ಆಯಿಲ್ ಫ್ಯಾಕ್ಟರಿ ಹಿಂಭಾಗದ ಜಾಗ ಏನಿದೆ, ಈ ಜಾಗದ ಬಗ್ಗೆ ಹೇಳ್ತಾ ಹೋದ್ರೆ ಇದೊಂದು ದೊಡ್ಡ ಅಧ್ವಾನಗಳ ಆಗರ. ಇವರು ಇಲ್ಲಿಯವರೆಗೂ ಎಷ್ಟು ನೊಂದಿದ್ದಾರೆ ಅಂತ ಹೇಳೋಕೆ ಇಲ್ಲಿ ಬಂದು ನೆಲೆಸಿರೋ ಈ ಬಡಜನಗಳ ಬಾಯಿಂದ ಬರೋ ಆಕ್ರೋಶದ ನುಡಿಗಳೇ ಸಾಕು.
ನಾವು ಈ ಏರಿಯಾಗೆ ಹೋಗ್ತಿದ್ದಂಗೆ ಇಲ್ಲಿಯ ಅಸಲಿ ಸಮಸ್ಯೆಗಳು ಯಾರು ಹೇಳೋದೇ ಬೇಡ ಅನ್ನುವಂತೆ ನಮಗೆ ಕಾಣಿಸ್ಕೊಂಡ್ವು. ಈ ರೋಡು ಅದೆಷ್ಟು ಅಧ್ವಾನ ಎದ್ದು ಹೋಗಿದೆ ಅಂತ ನಾವು ಹೇಳೋದಲ್ಲ. ದೊಡ್ಡ ದೊಡ್ಡ ತಗ್ಗು ದಿಣ್ಣೆಗಳಲ್ಲಿ ಓಡಾಡೋ ಲಾರಿಗಳು ಈಗ ಮಗುಚಿ ಬಿದ್ವೇನೋ ಅನ್ನುವಷ್ಟರ ಮಟ್ಟಿಗೆ ಈ ರಸ್ತೆ ಹೊಂಡ ಗುಂಡಿಗಳಿಂದ ತುಂಬಿ ಹೋಗಿದೆ. ಇವೆಲ್ಲದರ ಸ್ಯಾಂಪಲ್ಸ್ ಈ ವಿಜುವಲ್ಸ್ನಲ್ಲಿ ನೀವೇ ನೋಡಬಹುದು. ಇಂಥ ನರಕದಂಥ ಸ್ಥಿತಿಯಲ್ಲಿ ಇಲ್ಲಿನ ಜನ ವಾಸ ಮಾಡ್ತಿದ್ದಾರೆ. ಇಲ್ಲಿ ಏಳ್ತಿರೋ ಧೂಳು ಸೀದಾ ಹೋಗಿ ಕೂರೋದು ಈ ರಸ್ತೆಯ ಪಕ್ಕದಲ್ಲೇ ವಾಸ ಮಾಡ್ತಿರುವಂತ ಇಲ್ಲಿನ ಬಡ ಕೂಲಿ ಕಾರ್ಮಿಕರ ಮನೆಗಳ ಮೇಲೆ ಹಾಗೂ ಅವರು ತಿನ್ನೋ ಅನ್ನದ ಮೇಲೆ. ಇಲ್ಲಿ ಇರೋ ಪ್ರತಿ ಮನೆಗಳು, ಕಟ್ಟಡಗಳ ಮೇಲೆ ಇಲ್ಲಿ ಏಳೋ ಧೂಳು ಅದೆಷ್ಟು ಪರಿಣಾಮ ಬೀರಿದೆ ಅಂದ್ರೆ ದಿನ ಬೆಳಗಾದ್ರೆ ಸಾಕು ಈ ಧೂಳಿಂದ ಈ ಜನ ಅನುಭವಿಸ್ತಿರೋ ಗೋಳು ಒಂದೆರಡಲ್ಲ. ತಿನ್ನೋ ಆಹಾರ ಪದಾರ್ಥವೂ ಸೇರಿದಂತೆ ಗಬ್ಬು ನಾರ್ತಿರೋ ವಾತಾವರಣದಲ್ಲಿ ಇಲ್ಲಿನ ಜನ ದಿನ ಕಳೆಯಬೇಕಾಗಿ ಬಂದಿದೆ.
ವೀಕ್ಷಕರೇ, ಯಾರ್ದೋ ಒಂದು ಹಿತಾಸಕ್ತಿಗಾಗಿ ಇಲ್ಲಿನ ಜನ ತಮ್ಮ ಮೂಲ ಜಾಗ ಕಳ್ಕೊಂಡು ಆಯಿಲ್ ಫ್ಯಾಕ್ಟರಿ ಅಂತ ಒಂದು ಕಾರ್ಖಾನೆಗಳು ನಡೆಯುವಂತ ಒಂದು ಜಾಗಕ್ಕೆ ವಲಸೆ ಬಂದಿದ್ದಾರೆ. ಇನ್ನು ಈ ವಿಚಾರವಾಗಿ ಇಲ್ಲಿನ ಜನ ಅನುಭವಿಸ್ತಿರುವಂತ ಕಷ್ಟಗಳೇನು ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi call center. ವೀಕ್ಷಕರೇ, ಸ್ಥಳೀಯ ರಾಜಕಾರಣಿಗಳ ವೈಯಕ್ತಿಕ ಹಿತಾಸಕ್ತಿಯೋ ಅಥವಾ ಅಧಿಕಾರಿ ವರ್ಗಗಳ ಬೇಜವಾಬ್ದಾರಿತನವೋ ಈ ಜನ ತಮ್ಮ ಮೂಲ ನೆಲೆ ಕಳ್ಕೊಂಡಿದ್ದಾರೆ. ಇನ್ನು ಈ ಗಣಿಧೂಳಿನ ವಿಚಾರವಾಗಿ ಇಲ್ಲಿನ ಜನ ಏನೇನು ಸಮಸ್ಯೆಗಳನ್ನ ಅನುಭವಿಸ್ತಿದ್ದಾರೆ ಬನ್ನಿ ನೋಡ್ಕೊಂಬರೋಣ.
ಹೊಸಪೇಟೆ ನಗರದೊಳಗೆ ಎಲ್ಲೋ ಒಂದ್ ಕಡೆ ಅನುಕೂಲಕರ ವಾತಾವರಣದಲ್ಲಿ ಬದುಕ್ತಿದ್ದ ಇವರನ್ನ ಇಂಥ ಕೊಂಪೆಗೆ ತಂದು ಹಾಕಿದ್ದಾರೆ ಇಲ್ಲಿನ ರಾಜಕಾರಣಿಗಳು. ಬೆಳಗಿದ್ರೆ ಸಾಕು ಇಲ್ಲಿನ ಜನ ತಂಪು ಗಾಳಿ ಕುಡಿಯೋದರ ಬದಲು ಧೂಳು ಕುಡಿಯುವಂತಾಗಿದೆ. ಹಾಗಾದ್ರೆ ಸರ್ಕಾರಕ್ಕಾಗ್ಲಿ ಅಧಿಕಾರಿಗಳಿಗಾಗ್ಲಿ ನಗರಗಳ ಮಧ್ಯದಿಂದ ಎತ್ತಂಗಡಿ ಮಾಡೋಕೆ ಸಿಗೋದು ಕೇವಲ ಇಂಥ ಬಡವರ್ಗದವರೇನಾ? ಒತ್ತುವರಿ ಮಾಡಿಕೊಂಡ ಶ್ರೀಮಂತ ವರ್ಗದವರು ಕಾಣೋದೇ ಇಲ್ವಾ ಅನ್ನೋದು ನಮ್ಮ ಪ್ರಶ್ನೆ.
ಬಳ್ಳಾರಿ ಜಿಲ್ಲೆಯಲ್ಲಿ ಗಣಿಗಾರಿಕೆ ಉತ್ತುಂಗದಲ್ಲಿದ್ದ ಸಂದರ್ಭದಲ್ಲಿ ಸ್ವತಃ ಗಣಿ ಮಾಲೀಕರೇ ತಮ್ಮ ಹಣದಲ್ಲಿ ಈ ರಸ್ತೆ ನಿರ್ಮಿಸಿಕೊಂಡಿದ್ರು. ಆದರೆ ಇವತ್ತು ನೀವು ನೋಡ್ತಿರೋ ರಸ್ತೆ ಇದೇನಾ ಅನ್ನುವಷ್ಟರ ಮಟ್ಟಿಗೆ ಕೆಟ್ಟು ನಿಂತಿದೆ. ಗಣಿ ಲಾರಿಗಳ ಹೊರತಾಗಿ ಬೇರಾವುದೇ ವಾಹನಗಳು ಇಲ್ಲಿ ಬಂದರೂ ಜೀವ ಎಡಗೈಲಿ ಇಟ್ಕೊಂಡು ಓಡಾಡಬೇಕಾಗಿರೋ ದುಸ್ಥಿತಿಗೆ ಇಲ್ಲಿನ ಜನ ಬಂದು ತಲುಪಿದ್ದಾರೆ. ಇನ್ನು ದ್ವಿಚಕ್ರ ವಾಹನಗಳು ಪ್ರತಿದಿನ ಒಂದಿಲ್ಲೊಂದು ಅಪಘಾತಕ್ಕೆ ಈಡಾಗ್ತಿವೆ. ಇದು ಕಚ್ಚಾ ರಸ್ತೆಯಾದರೂ ಆರಂಭದಲ್ಲಿ ಚೆನ್ನಾಗಿಯೇ ಇತ್ತು. ಆದರೆ ನಂತರದ ದಿನಗಳಲ್ಲಿ ಗಣಿಗಾರಿಕೆ ನಿಷೇಧದಿಂದಾಗಿ ಗಣಿ ಮಾಲೀಕರು ರಸ್ತೆ ದುರಸ್ತಿಗೆ ಮುಂದಾಗಲಿಲ್ಲ. ಇದರಿಂದಾಗಿ ನಿರ್ವಹಣೆ ಇಲ್ಲದೆ ರಸ್ತೆ ಮಧ್ಯ ತಗ್ಗುಗುಂಡಿಗಳಿವೆಯೋ ಅಥವಾ ತಗ್ಗುಗುಂಡಿಗಳ ಮಧ್ಯೆ ರಸ್ತೆ ಇದೆಯೋ ಎನ್ನೋ ಅನುಮಾನ ಮೂಡಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಏಳ್ತಿರೋ ಧೂಳಿಂದಲೇ ಈ ಜನರ ಬದುಕು ಕಮರಿ ಹೋಗುತ್ತೇನೋ ಅನ್ನೋ ಆತಂಕ ಇಲ್ಲಿನ ಬಡಜನರದ್ದು. ಇನ್ನು ಈ ರಸ್ತೆಯ ಪಕ್ಕದಲ್ಲೇ ಇರೋ ಈ ಟೆಂಟ್ ಶಾಲೆ ಇಲ್ಲಿರೋ ಜೋಪಡಿಗಳ ಮಕ್ಕಳಿಗಾಗಿ ನಿರ್ಮಿಸಿರೋ ಶಾಲೆ. ಒಂದರಿಂದ ನಾಲ್ಕನೇ ತರಗತಿವರೆಗೂ ಇಲ್ಲಿ ಕ್ಲಾಸ್ಗಳು ನಡೆಯುತ್ತವೆ. ಯಾರದ್ದೋ ಸ್ವಾರ್ಥಕ್ಕೆ ಬಲಿಯಾಗಿ ಇಲ್ಲಿರೋ ಮಕ್ಕಳು ವಿದ್ಯೆಯಿಂದ ವಂಚಿತರಾಗಬಾರ್ದು ಅಂತ ಒಂದು ಶಾಲೆಯಂತೂ ತೆರೆದಿದ್ದಾರೆ. ಆದರೆ ಇಲ್ಲಿ ಕಲಿತಿರೋ ಮಕ್ಕಳ ಸ್ಥಿತಿ ಮಾತ್ರ ಹೇಳಿ ತೀರುವಂಥದ್ದಲ್ಲ. ಈ ಧೂಳಿನ ಮತ್ತು ಇಲ್ಲಿನ ಅವ್ಯವಸ್ಥೆಯ ಬಗ್ಗೆ ಇಲ್ಲಿನ ಶಿಕ್ಷಕರಾದ ಮನೋಹರ್ ಅವರನ್ನೇ ಕೇಳಿದ್ವಿ. ಇಲ್ಲಿನ ಅವ್ಯವಸ್ಥೆ ಬಗ್ಗೆ ಮರುಕ ವ್ಯಕ್ತಪಡಿಸಿದ ಅವರು ಮಕ್ಕಳ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡ್ರು. ಸ್ವತಃ ಮನೋಹರ್ ಅವರೇ ಇಲ್ಲಿನ ಧೂಳಿನ ಸಲುವಾಗಿ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ. ಎಷ್ಟೋ ಬಾರಿ ಆಸ್ಪತ್ರೆಗೂ ದಾಖಲಾಗಿದ್ದಾರೆ. ಕೆಲಸ ಅನ್ನೋದು ಹೊಟ್ಟೆಪಾಡಾಗಿದ್ರಿಂದ ಅನಿವಾರ್ಯವಾಗಿ ಇಲ್ಲಿ ಬಂದು ಕೆಲಸ ಮಾಡಿಕೊಂಡು ಹೋಗ್ತಿದ್ದಾರೆ.
ಮಕ್ಕಳಿಗೆ ಆರೋಗ್ಯ ತೊಂದರೆ ಆಗ್ತದೆ ಸರ್. ಫಸ್ಟು ಆರೋಗ್ಯ, ಊಟ ಊಟ ಮಾಡಿಸ್ಬೇಕಾದ್ರೆ ಧೂಳು ಬಂದು ಊಟದಲ್ಲಿ ಬೀಳ್ತತೆ, ಅದು ಪ್ರಾಬ್ಲಮ್ ಆಗ್ತದೆ. ಊಟ ತಿಂದು ಏನಾಗ್ತತೆ, ಆ ಒಳಗೆ ಅಲರ್ಜಿ ಆಗಿ ಮಕ್ಕಳು ನೆಗಡಿ, ಕೆಮ್ಮು, ಜ್ವರ ಇವೆಲ್ಲ ಬರ್ತಾವೆ. ಹೋದ್ನಲ್ಲಿ ಬುಕ್ಗಳೆಲ್ಲ ಮನೆಯಿಂದ ಅವರು ನೀಟಾಗಿ ಬಂದಿರ್ತಾರೆ, ಎಲ್ಲ ಬಸ್ ಡ್ರೆಸ್ಸೆಲ್ಲ ಗಲೀಜಾಗ್ತವೆ, ನಾವೇನು ಮಾಡೋಕ್ಕಾಗಲ್ಲ. ಈ ವಿಚಾರದಲ್ಲಿ ಅಂದರೆ ಮುಂದೆ ಅವರಿಗೆ ವಿದ್ಯೆ ಹತ್ತಲ್ಲ ಸರ್. ಯಾಕಂದರೆ ಒಂಥರ ಧೂಳಿನಂಶ ಒಳಗೆ ಹೋದಂಗೆಲ್ಲ ಆ ವಿದ್ಯೆ ಒಮ್ಮದು ಬರಡಾಗಿ ಹೋಗ್ತದೆ ಸರ್. ಅದಕ್ಕೋಸ್ಕರ ಮಕ್ಳಿಗೆ ಧೂಳಿನಿಂದಲೇ ಭಾಳ ಪ್ರಾಬ್ಲಮ್ ಆಗ್ತದೆ.
ಈ ಧೂಳು ಕೇವಲ ವಾತಾವರಣವನ್ನಷ್ಟೇ ಹಾಳು ಮಾಡ್ತಿಲ್ಲ, ಮಕ್ಕಳ ದೈನಂದಿನ ಕಲಿಕೆಗೂ ತೊಡಕುಂಟು ಮಾಡ್ತಿದೆ. ಮಕ್ಕಳ ಬೌದ್ಧಿಕ ಬೆಳವಣಿಗೆ ಮೇಲೂ ಇದರ ಪರಿಣಾಮ ಬೀರುತ್ತೆ. ಎಷ್ಟೋ ಜನ ಅನುಕೂಲಸ್ಥರು ತಮ್ಮ ಮಕ್ಕಳು ಒಳ್ಳೆ ವಾತಾವರಣದಲ್ಲಿ ಬೆಳೆದು ಒಳ್ಳೆ ಉದ್ಯೋಗ ಸಿಗಲಿ ಅಂತ ಯಾವ್ದ್ಯಾವ್ದೋ ಬೋರ್ಡಿಂಗ್ ಸ್ಕೂಲಲ್ಲಿ ಬಿಡ್ತಿರೋ ಈ ದಿನಗಳಲ್ಲಿ ಇಂಥ ಮಕ್ಕಳು ಈ ಧೂಳು ಕುಡ್ಕೊಂಡು ಬೆಳೀತಿರೋದು ನೋಡಿದ್ರೆ ಎಂಥವರಿಗಾದ್ರೂ ಮರುಕ ಹುಟ್ಟದೇ ಇರಲ್ಲ. ಇನ್ನು ಈ ಮಕ್ಕಳಿಗೆ ಸರ್ಕಾರದಿಂದ ಕೊಡೋ ಊಟ ಚೆನ್ನಾಗೇನೋ ಇರುತ್ತೆ, ಆದ್ರೆ ಅದು ಅಡುಗೆ ಮಾಡಿ ಸ್ವಲ್ಪ ಹೊತ್ತಷ್ಟೇ. ಇಲ್ಲಿ ಓಡಾಡೋ ಲಾರಿಗಳಿಂದ ಏಳೋ ಧೂಳು ಬಂದು ಸೀದಾ ಒಂದು ಕೂರೋದು ಈ ಮಕ್ಕಳು ತಿನ್ನೋ ಆಹಾರದ ಮೇಲೆ. ನಾವು ಎಷ್ಟೇ ಶುಚಿಯಾಗಿರ್ತೀವಿ ಅಂತ ಹೇಳಿದ್ರೂ ಈ ಧೂಳನ್ನಂತೂ ನಿಯಂತ್ರಣಕ್ಕೆ ತರೋಕ್ಕಾಗಲ್ಲ, ಖಂಡಿತ ಅದು ಆಗದ ಮಾತು ಅಂತಾರೆ ಮನೋಹರ್ ಮೇಷ್ಟ್ರು. ಇನ್ನು ಇಲ್ಲಿ ಪುನರ್ವಸತಿ ಕಲ್ಪಿಸಿರೋ ವಿಚಾರದಲ್ಲಿ ಇಲ್ಲಿನ ಜನ ಎಷ್ಟು ಹತಾಶರಾಗಿದ್ದಾರೆ ಅಂದ್ರೆ ಅದನ್ನ ನೀವು ಅವರ ಬಾಯಿಂದಲೇ ಕೇಳಬೇಕು. ಇಲ್ಲಿ ಮಾತಾಡ್ತಿರೋ ತಾಯಿ ಹೆಸರು ಮಮ್ತಾಜ್ ಬೇಗಂ ಅಂತ. ಇವರ ಮಗ ಅಕ್ಬರ್ ಅಲಿ ಅನ್ನೋರು ಈ ಹಿಂದೆ ಇವರು ಇದ್ದ ಎಂ ಪಿ ಪ್ರಕಾಶ್ ನಗರದಲ್ಲಿ ಕೂಲಿ ನಾಲಿ ಮಾಡಿಕೊಂಡು ಆರೋಗ್ಯದಲ್ಲಿ ಗಟ್ಟಿಮುಟ್ಟಾಗಿದ್ದವರು. ಆದ್ರೆ ಅದ್ಯಾವಾಗ ಬಂದು ಇಲ್ಲಿ ನೆಲೆಸಿದ್ರು ಒಂದ್ ರೀತಿಲಿ ಗ್ರಹಚಾರ ಕೆಟ್ಟಂಗಾಗಿದೆ ಅಂತಾರೆ. ಇಲ್ಲಿ ಬಂದ್ಮೇಲೆ ತಮ್ಮ ಮಗನ ಪರಿಸ್ಥಿತಿ ಏನಾಗಿದೆ ಅಂತ ಅವರೇ ಹೇಳ್ತಾರೆ.
ಅಲ್ಲಿ ಬೇಸಿದ್ದ ಸರ್, ಇಲ್ಲಿಗೆ ಬಂದು ನನ್ನ ಮಗ ಭಾಳ ಆಸೆ ಇದಾಗ್ಬಿಟ್ಟಾನ, ಕೈ ಕಾಲು ಬಿದ್ದೋಗ್ಯಾವ, ಅವನಿಗೆ ಜಾಂಡೀಸ್ ಬಂದ್ಬಿಡ್ತು, ಟೈಫಾಯ್ಡ್ ಜ್ವರ ಬಂದ್ಬಿಡ್ತು, ಮಾತಾಡೋಕೆ ಬಾಯಿ ಇಲ್ಲ, ಭಾಳ ಆಣಿ ಅಂತ ಹುಡುಗ ಇಲಿ ಆದಂಗೆ ಆಗ್ಬಿಟ್ಟ ನನ್ನ ಮಗ. ಮೂರು ತಿಂಗಳು ನಾವು ಆಸ್ಪತ್ರೆಗೆ ಬಿತ್ಕೊಂಡಿದ್ವಿ ನನ್ನ ಮಗನ ಹಿಡ್ಕೊಂಡು. ಇವತ್ತುವರೆಗೆ ನನ್ನ ಮಗ ಆಸ್ಪತ್ರೆಯಾಗೆ ಇದ್ದಾನ, ಮನೆ ಹತ್ರ ಇಲ್ಲೇ ಇಲ್ಲ. ಇವಾಗ ನಾವೇ ಇಲ್ಲಿ ಸಾಯ್ತಾ ಇದ್ದೀವಿ. ಒಂದು ಗುಳಿಗೆ ಸಿಗಂಗಿಲ್ಲ, ಒಂದು ಆಸ್ಪತ್ರೆ ಇಲ್ಲ, ಒಂದು ಇದು ಇಲ್ಲ, ಭಾಳ ತಾಪತ್ರೆ ಆಗ್ಬಿಟ್ಟೈತೆ ಸರ್ ಇದು ನಮಗೆ.
ಇದು ಬರೀ ಅಕ್ಬರ್ ಅಲಿ ಅಥವಾ ಮಮ್ತಾಜ್ ಬೇಗಂ ಮನೆ ಕಥೆಯಷ್ಟೇ ಅಲ್ಲ. ಆಯಿಲ್ ಫ್ಯಾಕ್ಟರಿ ಹಿಂದೆ ಈ ಧೂಳಲ್ಲಿ ದಿನ ಕಳೀತಿರೋ ಪ್ರತಿಯೊಂದು ಮನೆಗಳ ಕತೆ ಇದಕ್ಕೆ ಭಿನ್ನವಾಗೇನಿಲ್ಲ. ಇಲ್ಲಿ ಇರೋ ಎಲ್ಲ ಮನೆಗಳಲ್ಲೂ ಒಬ್ಬಿಬ್ಬರಾದ್ರೂ ಈ ಧೂಳಿನಿಂದ ಆರೋಗ್ಯ ಕೆಡಿಸ್ಕೋತಾ ಇರೋರೆ. ನಾವು ಕಾರಲ್ಲೋ ಬೈಕಲ್ಲೋ ಹೋಗ್ಬೇಕಾದ್ರೆ ಎದುರು ಹೋಗೋ ಗಾಡಿಯಿಂದ ಸ್ವಲ್ಪ ಧೂಳು ಎದ್ರು ಸಾಕು, ಕಾರಿನ ಗ್ಲಾಸ್ ಏರಿಸ್ಕೋತೀವಿ ಅಥವಾ ಬೈಕನ್ನ ಸ್ವಲ್ಪ ಸೈಡಲ್ಲಿ ಹಾಕೋತೀವಿ. ಆದ್ರೆ ಇಲ್ಲಿ ವಾಸ ಮಾಡ್ತಿರೋ ಇವರು ಪ್ರತಿದಿನ ಪ್ರತಿ ಕ್ಷಣ ಈ ಧೂಳನ್ನೇ ಉಸಿರಾಡ್ತಿರೋದು ಮಾತ್ರ ದುರಂತ.
ಸರ್, ನಮ್ಮನ್ನಂತೂ ಬಡವರಂತೂ ಆ ಥರ ಕೀಳು ಮಟ್ಟವಾಗಿ ನೋಡ್ತಾರೆ. ನಮ್ಮ ಬಡವರು ಅಸಲು ಯಾರು ಅಸಲು ಕಿವಿಗೆ ಅಸಲು ಹಾಕ್ಕೊಂತಿಲ್ಲ, ನಮ್ಮ ಗೋಳು ಅಸಲು ಯಾರು ಕೇಳ್ತಾ ಇಲ್ಲ. ಈ ರಾಜಕೀಯ ಈ ಥರ ಮಾಡಿದ್ನಪ್ಪ ಅಂದರೆ ಈ ಥರ ಮಾಡ್ತಪ್ಪ, ನಾವು ಇನ್ನು ಯಾರು ಕೇಳ್ಬೇಕು ಸರ್ ನಾವು?
ವೀಕ್ಷಕರೇ, ಇನ್ನುಳಿದಂತೆ ಇಲ್ಲಿನ ಜನ ಯಾವ್ಯಾವ ರೀತಿ ಸಮಸ್ಯೆಗಳಿಂದ ಬಳಲ್ತಿದ್ದಾರೆ, ಇನ್ನು ಅಧಿಕಾರಿ ವರ್ಗಗಳು ಹಾಗೂ ಜನಪ್ರತಿನಿಧಿಗಳ ನಿಲುವೇನು, ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi call center. ಇನ್ನುಳಿದಂತೆ ಇಲ್ಲಿನ ಜನರ ಸಮಸ್ಯೆಗಳೇನು ಹಾಗೂ ಅಧಿಕಾರಿ ವರ್ಗಗಳು ಮತ್ತು ಜನಪ್ರತಿನಿಧಿಗಳ ನಿಲುವೇನು, ಬನ್ನಿ ನೋಡ್ಕೊಂಬರೋಣ.
ಈ ವಿಚಾರದಲ್ಲಿ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗಿದ್ದ ಹೊಸಪೇಟೆಯ ಅಧಿಕಾರಿ ವರ್ಗದವರು ಇಲ್ಲಿಯವರೆಗೂ ಈ ವಿಚಾರದಲ್ಲಿ ತನ್ನ ನಿಲುವೇನು ಅಂತ ಸ್ಪಷ್ಟಪಡಿಸಿಲ್ಲ. ಇದೇ ಕಾರಣಕ್ಕೆ ಅಂತ ನಾವು ಹೊಸಪೇಟೆ ನಗರಸಭೆ ಕಾರ್ಯಾಲಯಕ್ಕೆ ಹೋದ್ರೆ ಅಲ್ಲಿನ ಅಧಿಕಾರಿ ವರ್ಗದವರು ಮಾಧ್ಯಮದವರು ಅಂತ ಕೆಲವು ಹಾರಿಕೆ ಉತ್ತರ ಕೊಟ್ಟು ಕಳಿಸ್ತಾರೆ. ಈ ಸಾರಿ ಮಾಡಿಸ್ತೀವಿ ಹೊಸ ಯೋಜನೆ ಆಯಿಲ್ ಫ್ಯಾಕ್ಟರಿ ಹಿಂಬದಿಯ ನಿವಾಸಿಗಳಿಗಂತ ಶಾಸಕರು ಮಾಡಿಸಿದ್ದಾರೆ ಅಂತೆಲ್ಲ ಉತ್ತರ ಬರುತ್ತೆ. ಇನ್ನು ಈ ವಿಚಾರದಲ್ಲಿ ಶಾಸಕ ಆನಂದ್ ಸಿಂಗ್ ರಷ್ಟೇ ಜವಾಬ್ದಾರಿ ಸ್ಥಳೀಯ ನಗರಸಭೆಗೂ ಇದೆ. ಹಾಗಾಗಿ ನಾವು ನಗರಸಭೆ ಅಧಿಕಾರಿಗಳು ಮತ್ತು ನಗರಸಭೆ ಅಧ್ಯಕ್ಷರನ್ನ ಫೋನ್ ಮೂಲಕ ಸಂಪರ್ಕಿಸಿದ್ವಿ. ಅಲ್ಲಿನ ಜನರ ಕುರಿತಾಗಿ ಮತ್ತು ಧೂಳು ತುಂಬಿರೋ ರಸ್ತೆ ಕುರಿತಾಗಿ ನಗರಸಭೆ ಅಧ್ಯಕ್ಷ ಅಬ್ದುಲ್ ಖದೀರ್ ಅವರು ಹೀಗಂತ ಉತ್ತರಿಸ್ತಾರೆ.
ಸರ್, ಈಗ ಅವ್ರಿಗೆ ಜಾಗ ಕೊಟ್ಟಿವಲ್ಲ ಸರ್, ಜಾಗ ಕೊಟ್ಟು ಮನೆಗಳು ಕಟ್ಕೊಂತಿದ್ದಾರೆ, ಮನೆಗಳು ಕಟ್ಕೊಂಡು
ಸರ್, ಜಾಗ ಕೊಟ್ಟಿದ್ದೀರಿ, ಜಾಗ ಕೊಟ್ಟಿದ್ದೀರಿ, ಮನೆಗಳು ಕಟ್ಕೊಂತಿದ್ದಾರೆ. ಎಲ್ಲಿ ಮನೆಗಳು ಕಟ್ಕೊಂತಿದ್ದಾರೆ ಅಂದ್ರೆ ಆ ರೋಡಿನ ಒಂದು ಭಾಗಕ್ಕೆ ಕಟ್ಕೊಂತಿದ್ದಾರೆ. ಈಚೆ ಒಂದು ಭಾಗದಲ್ಲೂ ಒಂದಷ್ಟು ಒಂದು ನೂರು ಕುಟುಂಬಗಳ ಹತ್ರ ಇದಾವೆ, ನೂರ್ ನೂರ ಇಪ್ಪ ನೂರ ಹತ್ತು ಕುಟುಂಬಗಳಿದಾವೆ ಅಲ್ಲಿ. ಆಮೇಲೆ ಇನ್ನೊಂದು ಏನಂದ್ರೆ ಆ ಜಾಗ ವಾಸಕ್ಕೆ ಯೋಗ್ಯನಾ ಅನ್ನೋದು ಒಂದು.
ಸರಿ ಸರ್ ನಾನು ಡೆಫಿನೆಟ್ ನಾನು ಅವ್ರಿಗೆ ಈಗ ತಮ್ಗೆ ಹೇಳ್ತಿದ್ದೀನಿ, ನಿಮ್ಮ ವರದಿಗಾರ ಇದ್ದರೆ ನಾನಿಲ್ಲಿ ಆ ವಾರ್ಡಿಗೆ ಏನು ಮಾಡಿದ್ದೀನಿ ಕೇಳಿದ್ರೆ ನಾನು ನಾನು ಕೂಡ ಹೋಗಿಲ್ಲ, ಜನನೇ ಕೇಳಿ, ಜನ ನನಗೆ ಎಲ್ಲಿಂದ ಏನೇನೋ ಸ್ವಲ್ಪ ಅವ್ರಿಗೆ. ಆದರೆ ನಾನು ಈ ಧೂಳಿನ ಸಲುವಾಗಿನ ಈ ಬೈಪಾಸ್ ಒಂದು ಚಾ ಇದು ಬಂದಾಗ್ಬಿಟ್ರೆ ಅವ್ರಿಗೆ ಏನೇನು ಸವಲತ್ತು ಐತೆ ನಾನು ಗ್ಯಾರಂಟಿ ಮಾಡ್ಕೊಡ್ತೀನಿ ಸರ್. ನನ್ನ ಕೈಯಾಗ ಎಷ್ಟೈತೆ ನನ್ನ ಶಕ್ತಿ. ಯಾಕಂದರೆ ಈ ಸ್ಲಮ್ಮಿಂದ ನಮ್ಮದು ಗುರುಭವನ್ ಸರ್, ಇಲ್ಲಿ ಗುರುಭವನ್ನ ಕೂಡ ಸ್ವಲ್ಪ ನಿಮ್ಮವ್ರಿಗೆ ವರದಿ ಮಾಡ್ರಿ ಅಂತ ಸರ್.
ಹ್ಞೂ
ಈ ಗುರುಭವನ್ ಮೊದಲು ಹೆಂಗಿತ್ತು, ಈಗ ನಾನು ಗೆದ್ದ ನಾನು ಕನಿಷ್ಠ ಎರಡು ಕೋಟಿ ರೂಪಾಯಿ ಕೆಲಸ ಮಾಡ್ತೀನಿ ಸರ್. ಒಂದು ಡ್ರೈನೇಜ್ ಇದ್ದಿಲ್ಲ, ಒಂದು ಸಿ ಸಿ ರೋಡ್ ಇದ್ದಿಲ್ಲ, ಇವತ್ತು seventy five percent drainage C C road ಮಾಡ್ತೀನಿ ಸರ್.
ಓಕೆ ಸರ್, ಖಂಡಿತ. ಅದು ಅದು ನೀವು ಮಾಡ್ಸಿದ್ದೀನಿ ಅಂತ ಹೇಳೋಕ್ಕಿಂತ ನೀವು ಜನ ಜನಪ್ರತಿನಿಧಿಗಳು ನೀವು ಮಾಡಿಸ್ಲೇಬೇಕಾಗತ್ತೆ.
ಹಾಂ, ಇಲ್ಲ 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 ಸರ್,
ನೀವು ಆರ್ಸಿ ಹೋಗಿದ್ದೆ ಮಾಡಿಸೋದಕ್ಕೆ.
ಇಲ್ಲ ಮಾ ಇಲ್ಲ ಇಲ್ಲ ಮಾಡ್ತೀನಿ ಕರೆಕ್ಟ್ ಸರ್.
ಓಕೆನಾ?
ಇದು ಸರ್ ನಾನು ಕರೆಕ್ಟ್ ಅದೇ ಅಂತೀನಿ, ನಾನು ಕೂಡ ಜನಪ್ರತಿನಿಧಿಯಾಗಿ ನಮ್ದು ಇದು ಕರ್ತವ್ಯ ಸರ್ ನಾನು ಮಾಡೋದು. ಆದರೆ ಎಲ್ಲಿ ಎಲ್ಲಿ ನಾವು ಹ್ಞೂ ಸರ್
ಓಕೆನಾ? ಹಾಗಾದರೆ ಹಾಗಾದರೆ ಅಬ್ದುಲ್ ಖದೀರ್ ಅವರು ಇನ್ನೊಂದು ನಾಲ್ಕು ತಿಂಗಳಲ್ಲೇ ಅಲ್ಲಿ ರೋಡ್ ಮಾಡಿಸ್ತಾರೆ ಅನ್ನೋದು ನಾನು ಇದು ಮಾಡ್ಕೊಂತೀನಿ, ರಿಪೋರ್ಟ್ ಮಾಡ್ಕೊಂತೀನಿ.
ಸರ್ ಅದೇ ನಾನು ಅಂತೀನಲ್ಲ ಸರ್, ಧೂಳಿಂದ ಎಷ್ಟು
ಯಾಕಂದರೆ ನೀವು ನಮ್ಗೆ ಮಾತು ಕೊಡ್ತಾ ಇದ್ದೀರಿ, ಅದಕ್ಕೆ ಆ ಜನಗಳ ಪರವಾಗಿ ಮಾತು ಕೊಡ್ತಾ ಇದ್ದೀರಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ.
ಸರ್ ಅದೇ ನಾನು ಅಂತೀನಲ್ಲ ಸರ್, ನಾಲ್ಕು ತಿಂಗಳು ಐದು ತಿಂಗಳನಾಗ ಇದು ಧೂಳದು ಬೈಪಾಸ್ ಬಂದಾಗ್ತೈತೆ. ಆವಾಗ ಈ ಏರಿಯಾನಾಗ ನೋಡಿ ಸರ್ ಡೆವಲಪ್ಮೆಂಟ್ ನಾನು ತಾವೇ ಬ ಬರೀತೀರಿ ನೋಡಿ ಸರ್ ಇದಕ್ಕೆ.
Okay sir.
ನಾನು ಹೇಳಂಗಿಲ್ಲ, ಅಷ್ಟು ಸ್ವಲ್ಪ ಇದು ನೋಡಿ ಸರ್. ನಾನು ಡೆಫಿನೆಟ್ ಅವ್ರ ಮೇಲೆ ಕೂಡ ಕಾಳಜಿ ಇದೆ ಸರ್. ಯಾಕಂದರೆ ಸಣ್ಣ ಸಣ್ಣ ಮಕ್ಕಳು ಸರ್, ಅದ್ರಲ್ಲಿ ಶಾಲೆ ಐತಲ್ಲ ಸರ್, ನಾವು ತಮ್ಮಗೆ ಹೇಳಿ ಇಮಿಡಿಯೇಟ್ ನಾಲ್ಕು ದಿವಸನಾಗ ಶಾಲೆ ತಯಾರು ಮಾಡೀನಿ ಸರ್.
ಹ್ಞೂ
ನಮ್ಮ ತಮ್ಮಗೆ ಹೇಳಿ ಶೆಡ್ಡಿಂದ ಶಾಲೆ
ಓಕೆ ಸರಿ, ಓಕೆ. ಆ ಟೆಂಟ್ ಶಾಲೆ ಇದೆಯಲ್ಲ, ಯಾಕಂದ್ರೆ ಅಲ್ಲಿ ಮಕ್ಕಳು ಊಟ ಮಾಡೋಕ್ಕೆ ಕೂಡ ಆಗ್ತಾ ಇಲ್ಲ, ಇದು ಧೂಳು ಕೂರ್ತಾ ಇದೆ ಆ ಊಟದ ಮೇಲೆ.
ಸರಿ ಸರ್. ಹ್ಞೂ ಸರ್, ಹೌದು ಸರ್, ಹೌದು ಸರ್, ಹ್ಞೂ ಸರ್, ಹೌದು ಸರ್, ಡೆಫಿನೆಟ್ ಸರ್.
ಹಾಂ ಓಕೆ ಸರಿ, ಹಾಗಾದರೆ ಹಾಂ ಸರಿ, ಓಕೆ, thank you.
ಇಲ್ಲಿ ಎಲ್ಲರನ್ನೂ ತಂದು ಕೂಡಿ ಹಾಕಿ ಇಷ್ಟೆಲ್ಲ ಅವಾಂತರಿಗಳಿಗೆ ಕಾರಣರಾದ ಶಾಸಕ ಆನಂದ್ ಸಿಂಗ್ ಜನರಿಗೆ ಬರೀ ಭರವಸೆ ಕೊಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಕೊಟ್ಟ ಭರವಸೆಯನ್ನ ಈಡೇರಿಸೋ ಯಾವುದೇ ಲಕ್ಷಣಗಳು ಕಾಣ್ತಿಲ್ಲ. ಹೊಸಪೇಟೆಗೆ ಹೋಗಿದ್ದ suddi call center ತಂಡ ಆನಂದ್ ಸಿಂಗ್ರನ್ನ ಭೇಟಿ ಮಾಡೋ ಪ್ರಯತ್ನ ಮಾಡ್ತು. ಆದ್ರೆ ಆನಂದ್ ಸಿಂಗ್ ನಮ್ಮ ಸಂಪರ್ಕಕ್ಕೆ ಬರಲೇ ಇಲ್ಲ. ಇಷ್ಟೆಲ್ಲ ಆದರೂ ಸಹ ಇಲ್ಲಿನ ಜನ ಆನಂದ್ ಸಿಂಗ್ ಬರ್ತಾರೆ ಬರ್ತಾರೆ ಅಂತ ಅವರು ಕೊಟ್ಟ ಭರವಸೆಯನ್ನೇ ನಂಬ್ಕೊಂಡು ಕಾಲ ಕಳೀತಿದ್ದಾರೆ.
ಅದೇ ಟೋಕನ್ ಕೊಟ್ಟಾರ, ಏನು ಮಾಡ್ತೀವಿ ಟೋಕನ್ ತಗೊಂಡು? ಆ ಟೋಕನ್ ಓ ಸಿ ನಂಬರ್ ಆಗ್ಬಿಟ್ಟೈತೆ ಇವಾಗ. ನಿನ್ನ ದೀಪಕ್ ಸಿಂಗ್ ಅದೇ ಅಂದಾರ, ಓ ಸಿ ನಂಬರ್ ತಗೊಂಡಿರಲ್ಲಮ್ಮ, ಹೋಗಿ ಲಾಟ್ರಿ ಟಿಕೆಟ್ ಹೊಡ್ಕೊಂಬರ್ರಿ, ಇಲ್ಲ ಸಿನಿಮಾಕ್ಕೆ ಹೋಗ್ರಿ ಅಂತ ಹೇಳ್ತಾ ಇದಾರ. ಇಲ್ಲ ಹೋಗಿ ಕಳದಾಗ ದೂಕ್ರಿ, ಇಲ್ಲ ನಾನು ಬರ್ತೀನಿ ನಿಮ್ಮಿಂದೆ ಅಂತ ಹೇಳ್ತಾ ಇದಾರ. ಏನು ಮಾಡ್ಬೇಕು?
ಅವರೇ ಹಿಂಗಂದ ಮೇಲೆ ಆನಂದ್ ಸಿಂಗ್ ನೋಡಿದ್ರೆ ಮಾಡ್ತೀನಿ ಮಾಡ್ತೀನಿ ಅಂತಂದ್ರ ಇಲ್ಲ ನಂಗಿಲ್ಲ, ಅವ್ರು ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಮುಂದೆ ಬಂದ ನಮ್ಗೆ ಯಾವತ್ತೂ ಹೇಳಿಲ್ಲ. ಅಲ್ಲಿ ಮಾತಾಡಿದ್ದೆ ಲಾಸ್ಟ್. ನಮ್ಮ ಮನೆಗಳು ಒಡೆ ಮಠ ಒಡೆ ಮಠ ಅಂತ ಇದ್ದ, ನಾನು ಮಾಡ್ಕೊಡ್ತೀನಮ್ಮ, ನಿಮಗೆ ಪಟ್ಟ ಕೊಡ್ತೀನಿ, ನಿಮಗೆಲ್ಲ ಕೊಡ್ತೀನಿ ಅಂತ ಹೇಳಿದ ಆತನೇ. ಆತನ ಬೆಲೆ ಮಾತಿ ಬೆಲೆ ಕೊಟ್ಟು ನಾವು ಇಲ್ಲಿ ಬಂದೀವಿ. ಆದ್ರೆ ಆತ ಬಂದು ನಮ್ಮನ್ನ ಇಲ್ಲಿ ಒಂದು ದಿವಸ ಕಾಲೇ ನಮಗೆ ತಿರುಗಿ ನೋಡಿಲ್ಲ ಗುಣ. ನಮ್ಮ ಸಲುವಾಗಿ ಅಂತ ನಮ್ಮ ಪರವಾಗಿ ಅಂತ ಒಂದು ಸತನೂ ಬಂದಿಲ್ಲ. ಯಾಕೆ ಅವ್ರಿಗೆ ನೋಡ್ಬೇಕು ಅನಿಸ್ತೈತೋ ಇಲ್ಲ, ಆ ದೇವ್ರಿಗೆ ಗೊತ್ತು. ನಾವು ಆನಂದ್ ಸಿಂಗ್ ಮಾಡ್ತಾನ ಮಾಡ್ತಾನ ಅಂತ ನಾವು ಇನ್ನೂ ಭರವಸೆಯಾಗಿ ಇಟ್ಕೊಂಡಿವಿ, ಮಾಡ್ತಾನ ಅನ್ನೋದು ಇನ್ನೂ ನಂಬಿಕೆ ಐತಿ. ಅವ್ರು ಮಾಡ್ಬೇಕಂತ ನಾವು ಕೇಳ್ತಾ ಇದೀವಿ.
ಕೊನೆಯದಾಗಿ ನಗರಸಭೆ ಅಧ್ಯಕ್ಷರಾದ ಖದೀರ್ ಅವರು ಈ ಜನಗಳ ಮತ್ತು ಧೂಳು ತುಂಬಿಕೊಂಡ ರಸ್ತೆಯ ವಿಚಾರವಾಗಿ ಇನ್ನು ಕೇವಲ ನಾಲ್ಕೇ ತಿಂಗಳಲ್ಲಿ ಕೆಲಸ ಮಾಡಿಸ್ತೀವಿ ಅಂತ ಭರವಸೆಯನ್ನೋ ಕೊಟ್ಟಿದ್ದಾರೆ. ಇವರ ಜೊತೆಗೆ ಶಾಸಕ ಆನಂದ್ ಸಿಂಗ್ ಅವರು ಕೈ ಜೋಡಿಸಿದ್ರೆ ಖಂಡಿತ ಈ ಜನಕ್ಕೆ ಒಂದು ಸಾಮಾಜಿಕ ನ್ಯಾಯ ಸಿಗೋದ್ರಲ್ಲಿ ಆಶ್ಚರ್ಯ ಇಲ್ಲ. ಶಾಸಕರೇ, ನೀವೇ ಬೀದಿಗೆ ತಂದ ಜನಕ್ಕೆ ಸೂರು ಕೊಡೋಕೆ ನಿರ್ಲಕ್ಷ್ಯ ತೋರೋದು ಯಾವ ನ್ಯಾಯ? ಇದಕ್ಕೆ ನೀವೇ ಉತ್ತರಿಸಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಈ ಗಣಿಯ ಧೂಳಿನಿಂದ ಇಲ್ಲಿಯ ಜನರ ಬದುಕು ದುಸ್ತರವಾಗಿದೆ. ಇನ್ನು ಯಾರದೋ ಒಂದು ಹಿತಾಸಕ್ತಿಯಿಂದ ಈ ಜನ ತಾವಿರೋ ಮೂಲ ಜಾಗನ ಮತ್ತು ಮನೆಗಳನ್ನ ಕಳ್ಕೊಂಡಿದ್ದಾರೆ. ಈ ವಿಚಾರವಾಗಿ ಸ್ಥಳೀಯ ಶಾಸಕರಿಂದ ಹಾಗೂ ಅಧಿಕಾರಿ ವರ್ಗಗಳಿಂದ ಸಮಾಧಾನಕರವಾದ ಒಂದು ಉತ್ತರ ಇಲ್ಲಿವರೆಗೂ ದೊರಕಿಲ್ಲ. ಇನ್ನು ಈ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಸುದ್ದಿ ಟಿವಿಯ suddi call center ಇವರಿಗೆ ಸರಿಯಾದ ಒಂದು ಸಾಮಾಜಿಕ ನ್ಯಾಯ ಕೊಡಿಸುವತ್ತ ಹೆಜ್ಜೆ ಇಡಲಿದೆ. Suddi TV, ನಾವು ಸುಳ್ಳು ಹೇಳಲ್ಲ.